ಎಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಕನ್ನಡ ಗೇಮಿಂಗ್ ಯೂನಿವರ್ಸ್ಗೆ. ನಾನಿವತ್ತು Endless Nightmare three Shrine ಆಡ್ಕೋತಿದ್ದೀನಿ. Okay, ಹಳೆ ಪಾರ್ಟಲ್ಲಿ ನೋಡಿದ್ವಿ ನಾವು ಎಂಡ್ಲೆಸ್ ನೈಟ್ಮೇರ್ ಟೂನ ಕಂಪ್ಲೀಟ್ ಮಾಡಿದ್ವಿ ವಿಯರ್ಡ್ ಹಾಸ್ಪಿಟಲ್ನ. ಓಕೆ, ಅದರಲ್ಲಿ ನೋಡಿದ್ವಿ ನಮ್ಮ ಮೇನ್ ಕ್ಯಾರೆಕ್ಟರ್ ಎಸ್ಕೇಪ್ ಮಾಡೋಕ್ಕಾಗಲಿಲ್ಲ, ಅಲ್ಲೇ ಸತ್ತೋಯ್ತಾನೆ ಅವನು. ಅಂದರೆ ನಾವು ಮಾಡಿದ ಬರೀ ನಾರ್ಮಲ್ ಮೋಡ್ ಮಾತ್ರ, ಹಾರ್ಡ್ ಮೋಡ್ ಇದೆ ಮುಂದೆ, ಮತ್ತು ನೈಟ್ಮೇರ್ ಮೋಡ್ ಇದೆ, ಅದನ್ನು ಆಡೋಕ್ಕೋಗಿಲ್ಲ. ಅದರಲ್ಲಿ ಡಿಫ್ರೆಂಟ್ ಎಂಡಿಂಗ್ ಇದೆ. ಮತ್ತು ಈಗ ನಾವು ಡೈರೆಕ್ಟ್ ತ್ರೀ ಆಡೋಣ, ಶುರು ಮಾಡೋಣ ಬನ್ನಿ ಗೇಮ್ನ. Okay, September fifteen two thousand twelve, Egypt, heart of peril. Okay, ನಮ್ಮ ಮೇನ್ ಕ್ಯಾರೆಕ್ಟರ್ ಏನು ಈಜಿಪ್ಟ್ ಮೇಲೆ ಹತ್ತಿದ್ದೀರ ಅಂತ ಪಿರಮಿಡ್ ಮೇಲೆ, ಪಿರಮಿಡ್ ಮೇಲೆ ಹೋಗ್ತಿದ್ದಾನೆ ಇವನು. Black Python is already entered the pyramid, I should stop. Okay, ನಾವು ಬ್ಲ್ಯಾಕ್ ಪೈಥನ್ನ ಸ್ಟಾಪ್ ಮಾಡ್ಬೇಕು ಬಂದಿದ್ದೀವಿ ಈಗ. ಓಕೆ, ಅವನು ಎಂಟರ್ ಮಾಡಿದ್ದಾನೆ ಆಗಲೇ ಪಿರಮಿಡ್ ಒಳಗಡೆ, ನೋಡೋಣ ಏನಾಗುತ್ತೆ ಅಂತ. Endless Nightmare Shrine. Okay, game intro ಬಂದಿದೆ ಈಗ. ಓಕೆ, ನಮ್ಮ ಮೇನ್ ಕ್ಯಾರೆಕ್ಟರ್ ಎಲ್ಲ ಕೆಳಗಡೆ ಬಿದ್ದಿದ್ದಾನೆ ಅನಿಸುತ್ತೆ, ಎದ್ದೇಳ್ತಿದ್ದಾನೆ ಈಗ. ಓಕೆ, ಇವೆಲ್ಲ ಗೊತ್ತು ನಮಗೆ, ಜಾಯ್ಸ್ಟಿಕ್ ಏನು ಮೂವ್ ಮಾಡೋದು ಅದಿದೆಲ್ಲ ನೋಡ್ಬೋದು, ಡೀಟೇಲಿಂಗ್ ನೋಡ್ಬೋದು, ಚೆನ್ನಾಗೇ ಕೊಟ್ಟಿದ್ದಾರೆ ಗೇಮ್ ಗ್ರಾಫಿಕ್ಸ್ ಎಲ್ಲ ನೋಡ್ಬೋದು ನೀವೆಲ್ಲ ಈಗ. ಭಾಷೆ ಅಂತೂ ಅರ್ಥ ಆಗಲ್ಲ. ಓಕೆ, ಬೆಂಕಿ ಇಲ್ಲೇನೋ ಇದೆ, ಸರ್ಚ್ ಮಾಡ್ಬೋದೇನೋ ನೋಡೋಣ. The bricks are loose, maybe they can be broken with strike. Okay, ಒಂದು ಸ್ಟ್ರೈಕಿಂದ ಬ್ರೇಕ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಓಕೆ, ಸೌಂಡ್ ಕೂಡ ಬರ್ತಿದೆ ನೋಡೋಣ. ಹೋದ್ಸಲಿ ಒಬ್ಬ ಹಾಸ್ಪಿಟಲಲ್ಲಿ ಎಲ್ಲರನ್ನೂ ಪೇಷಂಟ್ನ ಒಂದು ಜಾಂಬಿ ಥರ ಕನ್ವರ್ಟ್ ಮಾಡಿದ್ದ. ಇಲ್ಲಿ ನೋಡೋಣ ಈ ಗೇಮಲ್ಲಿ ಏನು ಮಾಡಿದ್ದಾರೆ ಅಂತ. ನಮಗೇನೋ ಸಿಕ್ತು ಇಲ್ಲಿ. Okay, search. Okay, Razor series, the product of general instruction, this product is a type high. ನಮಗೆ ಏನೋ ಸಿಗ್ತಿದೆ, ಇದು ಟೆಕ್ನಿಕಲ್ ಗ್ಲೌ. ಓಕೆ, ಎಷ್ಟು ಮೂರು ಬೆಳ್ಳಿದೆಯಾ? ಇಲ್ಲ, ಇದೆ ಇದೆ, ಅದು ಕವರ್ ಆಗಿಬಿಟ್ಟಿದೆ. ಈ ಗ್ಲೌಸ್ನ ತಗೋತಿದ್ದೀವಿ ಈಗ ನಾವು. ಯಾರೋ ಮುಂಚೆನೇ ಇಲ್ಲಿಗೆ ಬಂದಿದ್ದ, ಅವ್ನು ಗ್ಲೌಸ್ ಎತ್ಕೊಂಡಿದ್ದೀವಿ ಈಗ. ಏ ಕರ್ ಪರ್ಫೆಕ್ಟ್ ಫಿಟ್ ಆಗಿದೆ ಗ್ಲೌಸ್ ಈಗ. ಎಲೆಕ್ಟ್ರಿಕ್ ಗ್ಲೌಸ್ ಇರಬೇಕಿದು, ನೋಡೋಣ ಏನಿದೆ ಇದರಲ್ಲಿ. ಓಕೆ, ಎಲ್ಲಿ ಪಂಚ್ ಬಟನ್ ಏನು ಬಂದಿಲ್ಲ ಇನ್ನು, ನೋಡ್ಬೋದು ಈಗ ಈಗ ಬರುತ್ತಾ ಅಂತ. ಎಲ್ಲೋ ಬ್ರಿಕ್ ಇತ್ತಲ್ಲ ಅದು, ಎಲ್ಲಿದೆ? ಓಕೆ, ಈಗ ತೋರಿಸ್ತಿದೆ. ಓಕೆ, ಒಂದೇ ಇಟ್ಟು ಒಂದೇ ಶಾರ್ಟಲ್ಲಿ ಹೊಡ್ತಿದ್ದೀವಿ ಅದನ್ನು. ಎಲ್ಲ ಸೌಂಡ್, ಇಷ್ಟೊಂದು ಸೌಂಡ್ ಬರ್ತಿದೆ, ನೋಡೋಣ ಎಲ್ಲಿ ಸೌಂಡ್ ಬರ್ತಿದೆ. ಓಕೆ, ಕ್ರಾಲ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲೇ ಇದೆಯಲ್ಲ. ಈ ಸಲ ಯಾವ ಥರ ಮಾನ್ಸ್ಟರ್ ಮಾಡಿದ್ದಾರೆ ನೋಡೋಣ, ಮಮ್ಮಿನೇ ಏನಾರು ಮಾಡಿಬಿಟ್ರ ಅಂತ. ಕ್ರೌಚ್ ಬಟನ್ ಇದೆ ಇಲ್ಲಿ, ಇಲ್ಲೇನೋ ಪಾಟ್ ಎಲ್ಲ ಇದೆ, ಹೊಡಿಬೋದಾ? ಓಕೆ, ನಾವು ಅಟ್ಯಾಕ್ ಮಾಡೋಕ್ಕಿಂತ ಮುಂಚೆ ನೋಡಬೇಕು ಸ್ಟ್ಯಾಮಿನ ಕನ್ಸ್ಯೂಮ್ ಆಯ್ತಿದೆ ಅಂತ. ಓಕೆ, ಕ್ರೌಚ್ ಮಾಡಿಬಿಟ್ಟು ಇದನ್ನು ಸ್ಟೆಲ್ತ್ ಸ್ಕಿಲ್ ಏನಾರು ಇದೆಯಾ? ಹೋದ್ಸಲ ಈ ಥರ ಚಾಕಲ್ಲಿ ಚುಚ್ತೀವಲ್ಲ, ಇದನ್ನು ಅಸೆಸಿನ್ ಮಾಡ್ಬೋದು ನಾವು ಎನಿಮೀಸ್ನ. ಓಹೋ, ಇದರಲ್ಲಿ ಹಂಗೆ ಕತ್ತು ತಿರುಗಿಸ್ಬಿಡ್ತಾನೆ. ಓಕೆ, ನೋಡೋಣ ಏನು ಈ ಥರ ಮಾನ್ಸ್ಟರ್ ಯಾವ ಥರ ಮಾಡಿದ್ದಾನೆ ಈ ಸಲ ಅಂತ.
ಓಕೆ, ಇದು ಒಂಥರ ಜಾಂಬಿ ಟೈಪೇ ಮಾಡಿದ್ದಾರೆ ಈ ಸರಿನೂ. ಶೀಲ್ಡ್ ಎಲ್ಲ ಕೊಟ್ಟಿದ್ದಾರೆ, ಕತ್ತಿ ಕೊಟ್ಟಿದ್ದಾರೆ, ಕತ್ತಿಯನ್ನು ಎತ್ಕೊಳಕ್ಕಾಗಲ್ಲ ನಾವು. ಓಕೆ, ಮುಂಚೆ ಒಬ್ಬ ಸೋಲ್ಜರ್ ಅನ್ಸುತ್ತೆ, ಇವನು ಸತ್ತೋಗಿದ್ದಾನೆ. ಎತ್ಕೊಳ್ಳೋಣ, ಏನೋ ಇಲ್ಲಿದೆ. ಓಕೆ, ಪಂಚ್ ಮಾಡ್ತಿದ್ದೀನಿ. I ಮಿಸ್ಟುಲೇಟರ್ with a black python symbol. Okay, black python ಏನೋ ಮಾಡ್ತಿದ್ದಾನೆ ಇಲ್ಲಿ. Dated September thirteen two thousand twelve. The contact is as follows. Location ಏನೋ ಹಾರ್ಟ್ ಆಫ್ ಪೆರೋಲ್ಗೆ ಎಂಟರ್ ಮಾಡಿ ಏನು ಮಾಡ್ಬೋದು ಅಂತ ನೋಡೋಣ. ಏನೋ ಎಂಟರ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾನೆ ಬ್ಲ್ಯಾಕ್ ಪೈಥಾನ್. ಏನೋ ಟೀಮ್ ಇದೆ ಅವ್ರದ್ದು, ಎಂಟರ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. Heart of peril. Okay, open ಆಗಿದೆ ಇಲ್ಲೇನೋ ಜಾಂಬಿ. ಓಕೆ, ಇದೇ ಇರಬೇಕು. ಜಾಂಬಿ ಅಲ್ಲ, ಮಮ್ಮಿ ಇದೆ ಆ್ಯಕ್ಚುಲಿ. ಎಲ್ಲಿ ಬ್ರೇಕ್ ಮಾಡ್ಕೊಂಡು ಹೋಗ್ಬೇಕು ನಾವೀಗ. ನೋಡಿ, ಎರಡೇ ಪಂಚ್ ಕೊಡೋಕ್ಕಾಗೋದು ಒಂದ್ಸಲಿ, ಸ್ಟ್ಯಾಮಿನ ಕನ್ಸ್ಯೂಮ್ ಆಗಿಬಿಡುತ್ತೆ. ಓಕೆ, ಇಲ್ಲೂ ಅಪಾರ್ಟ್ಸ್ ಇದೆ. ಸೌಂಡ್ ಮಾಡಿದ್ರೆ ಬರ್ತಾನೆ ಆಬ್ವಿಯಸ್ಲಿ. ಇಲ್ಲ, ಬಂದಿಲ್ಲ ಇವನು. ನೋಡೋಣ, ಇವನು ಕೂಡ ಸ್ಟೆಲ್ತ್ ಕಿಲ್ ಮಾಡೋಣ. ಒಂದೇ ಇಟ್ಟು ತಿರ್ಗ್ಸೋದು ಕತ್ನ. ಏನೋ ಸಿಕ್ತು ನಮಗೆ, ಕ್ಯಾಶ್ ಮಣಿ ಸಿಗ್ತಿದೆ. ಕ್ಯಾಶ್ ಯೂಸ್ ಆಗ್ಬೋದು ಮುಂದೆ, ಬುಲೆಟ್ಸ್ ಗಿಲೆಟ್ಸ್ ಎಲ್ಲ. ಇದರಲ್ಲಿ ಕ್ಯಾಶ್ ಸಿಸ್ಟಮ್ ಅನಿಸುತ್ತೆ. ಇಲ್ಲೇನೂ ಇಲ್ಲ ನೋಡಿ, ಡೀಟೇಲ್ಸ್ ನೋಡ್ಬೋದು ಯಾವ ಥರ ಆ್ಯನಿಮೇಷನ್ ಕೊಟ್ಟಿದ್ದಾರೆ ಇವರು. ಓಕೆ, ನೋಡ್ಬೋದು ಸ್ಟ್ಯಾಚ್ಯೂ ಇಲ್ಲ. ಓಕೆ ಓಕೆ ಬರ್ತಿದ್ದಾನೆ ಇಲ್ಲೇ. ನಾವೇ ಸೈಡಿಗೆ ಹೋಗ್ಬಿಟ್ಟು ಮುಂದೆ ಹೋಯ್ತಿದ್ದಾನೆ. ಐಡಾಗಣ ಐಡಾಗಣ ನೋಡೋಣ. ಹೋಗ್ಬಿಟ್ಟೆ ಸೀದಾ ಒಂದು ಹೆಡ್ ಶಾಟ್ ಕೊಡ್ತೀನಿ, ಏನಾಗುತ್ತೆ ಅಂತ ನಾನು ನೋಡಬೇಕು. ಹೊಡಿಬೋದು ಅಂತೇನು ಕಷ್ಟ ಇಲ್ಲ, ಆದರೆ ಸತ್ತಿಲ್ಲ ಅನ್ಸುತ್ತೆ ಇವನು. ಎದ್ದೇಳ್ತಾನ ಇಲ್ಲ, ಎಷ್ಟಿಗೆ ಸತ್ತೋಗ್ಬಿಡ್ನ. ಸ್ವಲ್ಪ ಈಸಿ ಮಾಡಿದ್ದಾರೆ ಗೇಮ್ನ, ಅನ್ಸ್ಬೋದು ಈಸಿ ಅಂತ. ಅವ್ನು ಮುಂದೆ ಕಷ್ಟನೇ ಕೊಟ್ಟಿರ್ತಾರೆ. ಏನೋ ಸಿಕ್ತು ನಮಗೀಗ. ಸ್ಟ್ರೈನ್ ಶೇಪ್ಡ್ ಇದೆಲ್ಲ ಯೂಸ್ ಆಗುತ್ತೆ ನಮಗೆ ಮುಂದೆ. ಓಕೆ, ಅದೇನೋ ಸಿಕ್ತಲ್ಲ ನಮಗೆ ಒಂಥರ ಸರ್ಕಲ್ ಶೇಪ್, ಅದನ್ನೆಲ್ಲ ಹಾಕೋದು. ಓಕೆ, ಡೋರ್ ಓಪನ್ ಆಯಿತು. ಡೋರ್ ಓಪನ್ ಆಗಿದೆ. Drag the stick to run. Okay, run ಮಾಡೋದು ಹೇಳ್ತಿದ್ದಾರೆ ಇವರು. ಇಲ್ಲೇ ಪಕ್ಕ ಇರ್ತವೆ, ನೋಡೋಣ. ಯಾಕೂ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಇದೇನೋ ಇದು ಥಂಡರ್ ಸಿಂಬಲ್ ಕೊಟ್ಟಿದ್ದಾರೆ. ಫೈರ್ ಫೈರ್ ಲೈಟ್ ಮಾಡಿದ್ರೆ ಇದು ಡೋರ್ ಓಪನ್ ಆಗುತ್ತೆ. ಹಾಗಾದ್ರೆ ಮುಂದೆ ಬರ್ಬೇಕನ್ಸುತ್ತೆ ಇಲ್ಲಿಗೆ, ಅಥವಾ ಈಗಲೇ ನೋಡೋಣ. ಈಗಲೇ ಏನಾರ ಸಿಗುತ್ತೆ ನಮಗೆ ಫೈರ್ ಲೈಟ್ ಮಾಡೋಕ್ಕೆ. ಕ್ರೋಚ್ ಮಾಡಿದೆ ಎಷ್ಟೋ ಗಂಟೆ, ಇಲ್ಲ ಮಾಡಿರ್ಲಿಲ್ಲ. ಎರಡು ಸ್ಟ್ಯಾಚ್ಯೂ, ಮೇಲ್ಗಡೆ ಬೆಳಕು ಬರ್ತಿದೆ. ನಮಗೇನೋ ಸಿಗ್ತಿಲ್ಲಿ. ಓಕೆ, ಇಲ್ಲಿ ಆನೆಬಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆನೆಬಸ್ ನೋಡುವುದು, ಇಲ್ಲೇ ಎರಡು ಸ್ಟ್ಯಾಚ್ಯೂ ಇದೆ. ಇದು ನಮ್ಮ ಸೋಲ್ನ ಜಡ್ಜ್ ಮಾಡುತ್ತೆ ಎಟ ಎಟರ್ನಲ್ ಲೈಫಲ್ಲಿ. ಅದರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಓಕೆ, ಮುಂಚೆನೇ ಯಾರೋ ಬಂದಿದ್ದಾರೆ ಇಲ್ಲೆಲ್ಲ ನೋಡಿ, ಎಲ್ಲ ಸತ್ತೋಗಿದ್ದಾರೆ ಇವರೆಲ್ಲ. ಓಕೆ, ಯಾವುದೋ ಕಟ್ಸಿನ್ ಕರ್ಕೊಂಡು ಹೋಗ್ತಿದ್ದೆ.
ನೋಡೋಣ, ನಾವು ಡೋರ್ ಕ್ಲೋಸ್ ಆಯ್ತಿದೆ ಅನ್ಸ್ಕೊ ಓಕೆ, ಡೋರ್ ಕ್ಲೋಸ್ ಆಯ್ತಿದೆ ಅನ್ಸ್ಕೊತೀನಿ. ಇಲ್ಲ ಇಲ್ಲ, ಡೋರ್ ಏನು ಓ ಡೋರ್ ಕ್ಲೋಸ್ ಆಯ್ತಿದೆ ಅಂದ್ಕೊಂಡೆ, ಯಾವುದೋ ಬೋಲ್ಡರ್ ಬಂದ್ಬಿಡ್ತು ಸಡನ್ನಾಗಿ. ಓಕೆ, ಇವನು ಜಂಪ್ ಮಾಡ್ತಿದ್ದಾನೆ ಬಿಡಿ, ತಪ್ಸ್ಕೋಬೋದು ಜಂಪ್ ಮಾಡಿ. ಇನ್ನೊಂದು ಎರಡು ಫ್ಲೋರ್ ಜಂಪ್ ಮಾಡ್ದೆ. ಆ ಬೋಲ್ಡರ್ ಏನೋ ಸಣ್ಣ ದೊಡ್ಡದು ಅನಿಸುತ್ತೆ, ಅದಕ್ಕೆ ಇದರಿಂದ ಬರೋಕ್ಕಾಗಲ್ಲ. ನೋಡಿದ್ರೆ ಕೇಳ್ಬೋದು ನೀವು, ಅದು ಬೋಲ್ಡರ್ ಕೂಡ ಕೆಳಗಡೆ ಬೀಳಲ್ವ ಅಂತ. ಓಕೆ, ಏನೋ ಯಾರೋ ಶೂಟ್ ಮಾಡಿದ್ರು. ಓಕೆ, ಫಸ್ಟ್ ಟೈಮ್ ನಮ್ಗೆ ಯಾರೋ ಹೆಲ್ಪರ್ ಸಿಕ್ಕಿದ್ದಾರೆ ಈ ಗೇಮಲ್ಲಿ. ವಿಯರ್ಡ್ ಹಾಸ್ಪಿಟಲಲ್ಲೂ ಯಾರೂ ಇರಲಿಲ್ಲ, ಅಟ್ಲೀಸ್ಟ್ ಇಲ್ಲ ಯಾರೋ ಯಾರ್ಯಾರು ಇದ್ದಾರಲ್ಲ. ಓಕೆ, ಕಟ್ಸಿನ ಮತ್ತೆ ಕಟ್ಸಿನಿ ಕರ್ಕೊಂಡು ಹೋಗ್ತಿದ್ದೆ. ಹೆಲ್ಪ್ ಮಾಡ್ತಿದ್ದೀರ ಅಂದರೆ ಡೈರೆಕ್ಟ್ ಗನ್ ಕೊಡ್ತಾಳಲ್ಲಪ್ಪ. ಇಲ್ಲ ಇಲ್ಲ, ಗನ್ ನಂಬಿಕೆ ಕೊಡ್ತಿರೋದು ತೋರಿಸಿದ್ದು. ಸೌಂಡ್ ಮಾಡಬೇಡ. ಓ, ಇಲ್ಲೇ ಇದೆ, ಟ್ರೈನಿಂಗ್ ಕೊಡ್ತಿದ್ದಾಳೆ ಗನ್ ನೀವು ಹೆಂಗೆ ಯೂಸ್ ಮಾಡೋದು ಅಂತ. Okay, aim button, tap to fire, ಒಂದೆರಡು ಶಾಟ್. ಸ್ವಲ್ಪ ಮಾತಾಡೋಣ. ಓಕೆ, ಏನೋ ಸೇಲ್ ಮಾಡ್ತಿದ್ದಾಳ ಅಂತ ನಮ್ಗೆ. ಓಕೆ, ವಾಯ್ಸ್ ನೋಡ್ಬೋದು. ಹಲೋ, ಆ್ಯಮೋಸ್ ಆ್ಯಮೋಸ್ ಎಲ್ಲ ಅಂದ್ಕೊಂಡಲ್ಲ, ಕ್ಯಾಶಿಂದ ಆ್ಯಮೋಸ್ನ ತೊಗೋಬೋದು ನಾವು. ನೋಡೋಣ, ಮುಂದೆ ಏನಾರು ಸಿಗ್ಬೋದು. ಎಲ್ಲಿದ್ದೀನಿ ನಾನು? ಓಕೆ ಓಕೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಸೀದಾ ಹೋಗೋಣ. ಅಷ್ಟೆಲ್ಲ ಯಾಕೆ? ಓಕೆ, ಹೆಡ್ ಶಾಟ್ ಏನು ಬೇಡ, ಅಸಸ್ಸಿನೇ ಮಾಡೋಣ. ಓಕೆ, ಸ್ವಲ್ಪ ಬುದ್ಧಿ ಇರಂಗಿದೆ ಯಾಕೋ, ಆ್ಯರೋಸ್ ಎಲ್ಲ ಇಟ್ಕೊಂಡಿದ್ದೆ ನೀನು. ಆದರೂ ಒಂದು ಏಟಲ್ಲಿ ಹೋಯ್ತೇನೆ ಅನ್ಕೊತೀನಿ. ಹೌದು, ಒಂದೇ ಏಟು. Twenty cash. Okay, blue colour fire. ಇದನ್ನು ಬ್ರೇಕ್ ಮಾಡ್ಬೋದು. ನೋಡೋಣ ಇಲ್ಲಿ ಏನಾರು ಇದೆಯಾ, ಏನಾರು ಸಿಗುತ್ತಾ ನಮಗೆ ಅಂತ. ಅವು ಏನು ಏನಪ್ಪ ಈ ಥರ ಸೌಂಡು? ಓಕೆ, ಇಲ್ಲಿ ಮಾನ್ಸ್ಟರ್. ಅನ್ಕೊಂಡಂಗೆ ನಾನು ಬುಲೆಟ್ಸ್ ತುಂಬ ವೇಸ್ಟ್ ಮಾಡ್ತಿದ್ದೀನಿ. ಒಂದೇ punch. Okay okay punch. Okay, ನಮ್ಮದೇ ಹೆಲ್ತ್ ಸುಮ್ಮನೆ ಕಳ್ಕೊಂಡೆ ನಾನು. ಓಕೆ ಬಿಡಿ, ಅಲ್ಲೇ ಹೋಗಿ ರಿಕವರ್ ಮಾಡ್ಕೊಂಬರ್ಬೋದು, ಅಲ್ಲೇ ಇದೆಯಲ್ಲ. ರಿಲೋಡ್ ಮಾಡ್ಕೊಳ್ಳೋಣ. ಇವನ್ ನಿಲ್ತಿದ್ದಾನೋ ಕೂರ್ತಾನ ನನಗೆ ಗೊತ್ತಾಗಲ್ಲ. ಇಲ್ಲಿ ಏನು ಕೀ ಬೇಕಪ್ಪ? I am thirsty. ಇದಕ್ಕೆ ವಾಟರ್ ಕೊಡ್ಬೇಕನ್ಸುತ್ತೆ. ಓ, worship the dead with blood. Okay, ವಾಟರಲ್ಲಿ ಇಲ್ಲಿ ಬೇರೆನೇ ಕೊಡಬೇಕು, ರಕ್ತ ಕೊಡಬೇಕು. Health river okay, health recover ಅಂತ ಸೀದಾ ಆಡಿ ಕರ್ಕೊಂಡು ಹೋಗ್ಬಿಡ್ತು. ಅದಕ್ಕೆ ನಾನು ಸ್ಕಿಪ್ ಮಾಡಿದೆ. ಮೊದಲಿಂದ ಆಡ್ತೀನಿ ಗೇಮ್ನ. ಮೊದಲಿಂದ ಅಂದರೆ ರೀಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಎಲ್ಲಿದ್ದೆ ನಾನು? ಓಕೆ, ಡೋರ್ ಕ್ಲೋಸ್ ಆಯಿತು. ಏನು ಕ್ಲೋಸ್ ಆಯಿತು? ಓಕೆ, ಪಾಸ್ಟ್ ಕೀ ಬೇಕು. ಇದನ್ನು ಬ್ರೇಕ್ ಮಾಡೋಣ ಈ ವಾಲ್ನ. ಓಕೆ, ವಾಯ್ಸ್ ಕರೆಕ್ಟಾಗಿ ಬಂದರೆ ಸಾಕು.
ಓಕೆ, ಇಲ್ಲೊಂದು ಡೋರ್ ಇದೆ. ಓಕೆ, ಇಲ್ಲಿ ಮುಂದೆನೇ ಇದೆ. ಡೈರೆಕ್ಟಾಗಿ ಹೆಲ್ಮೆಟ್ ಹಾಕ್ಕೊಂಡಿರೋದ್ರಿಂದ ಒಂಚೂರು ಬೀಳಲ್ಲ ಅನ್ಕೊತೀನಿ. ಹೌದು, ಎರಡು ಬುಲೆಟ್ ತಗೊಳುತ್ತೆ. ಹೆಲ್ಮೆಟ್ ಹಾಕಿರೋದ್ರಿಂದ ಎರಡು ಬುಲೆಟ್ ತಗೊಳ್ತು. ಕೊಡೋಣ ಬನ್ನಿ. ಕ್ಯಾಶ್ ಅಬ್ವಿಯಸ್ಲಿ ಟ್ವೆಂಟಿ ರುಪೀಸ್ ಕೊಡ್ತಾರೆ. ಇದಕ್ಕೆಲ್ಲ ಬುಲೆಟ್ ವೇಸ್ಟ್ ಮಾಡಬಾರ್ದು. ಒಂದೇ ಹೋಗ್ಬಿಟ್ಟು ಹಿಂಗೆ ಕೈ, ಓ ದೂರ ಆಗ್ಬಿಡ್ತು, ಕೈ ತಲುಪಲಿಲ್ಲ ಬಿಡಿ. ಇದಕ್ಕೂ ಒಂದು ಬುಲೆಟ್ ಹೊಡಿಯೋಣ ಅಂತ. ಓಕೆ, ಸುಮ್ಮನೆ ಔಟ್ ಆದೆ. ಈಗ ಔಟ್ ಆಗ ನೆಸೆಸರಿನೇ ಇರಲಿಲ್ಲ, ಔಟ್ ಆದ. ಓಕೆ, ಹೋದ್ಸಲ ಅಂತೂ ಸುಮ್ಮನೆ ಔಟ್ ಆಗಿದ್ದೆ. ಬನ್ನಿ ಸಲ ಪ್ರಾಪರಾಗಿ ಆಡೋಣ. ಈ ಸಲ ಅದೇ ರೀತಿಯ ಮಿಸ್ಟೇಕ್ ಮಾಡ್ದಂಗೆ ಹೋಗ್ಬಿಟ್ಟು ಅಸಸಿನೇ ಮಾಡೋದು ಈ ಸಲ. ಇದೇನೋ ಸಿಗ್ತಿದೆ ನಮಗೆ, ಆದ್ರೆ ಬೇಡ ತಗೊಳ್ಳೋದು. ಫಸ್ಟು ಅಸಸಿನ್ ಮಾಡಾದ್ಮೇಲೆ ತಗೊಳ್ಳೋಣ. ಸೌಂಡ್ ಕೇಳಿಸ್ಬೋದು ನೀವು ಮಾನ್ಸ್ಟರ್ದು. ಎಲ್ಲನೂ ಜಾಂಬಿನೇ ಹೆಂಗೆ ಆಗ್ಬಿಡ್ತಾರೆ ಇಲ್ಲಿ ಅಂತ ಗೊತ್ತಿಲ್ಲ. ಹೋದ್ಸಲೇನೋ ಅವನು ಮಾಡಿದ್ದ, ಈ ಸಲ ಯಾರೋ ಬ್ಲ್ಯಾಕ್ ಪೈಥಾನ್ ಅನ್ನೋರು ಮಾಡ್ತಿದ್ದಾನೆ. ನಾ ಸ್ಟೋರಿ ಏನೋ ರಿವೀಲ್ ಆಗಿಲ್ಲ ನಮಗಿನ್ನ. ಓಕೆ, ಎರಡನ್ನೂ ಅಸಸಿನ್ ಮಾಡಿದ್ದೀನಿ. ಓಕೆ, ಇನ್ನೊಂದು ಏನಾರು ಇದೆಯಾ? ಇಲ್ಲ ಇಲ್ಲ. ಬನ್ನಿ, ಇವನು ಏನೋ ಟ್ವೆಂಟಿ ರುಪೀಸ್ ಕೊಡ್ಬೋದು ಅನ್ಕೊಂತೀನಿ. ಓಕೆ, ಆ್ಯಮೋಸ್ ಕೊಟ್ಟಿದ್ದಾನೆ ಇವನು, ಬಿಡಿ. ಆ್ಯಮೋಸ್ ಇನ್ನೂ ಒಳ್ಳೇದು. ಸೆವೆನ್ ಆ್ಯಮೋಸ್ ಸಿಕ್ತು ನಮಗೆ. ಓಕೆ, ಬ್ಲಡ್ ಸಿಕ್ತು ನಮಗೆ, ಬೌಲ್ ಆಫ್ ಬ್ಲಡ್. ಅಲ್ಲೋಗಿ ನಾವು ಪ್ಲೇಸ್ ಮಾಡ್ಬೋದು. ಮತ್ತು ಈ ಡೋರ್ ಸಡನ್ನಾಗಿ ಇಷ್ಟು ಫಾಸ್ಟಾಗಿ ಕ್ಲೋಸ್ ಆಗುತ್ತೆ. ಈ ಎರಡು ಜೆಮ್ ಸಿಕ್ತು ನಮಗೆ. ಈ ಡೋರ್ ತುಂಬ ಫಾಸ್ಟಾಗಿ ಕ್ಲೋಸ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಪಾಸ್ಟಿಗೆ ಏನಕ್ಕೆ ಪಾಸ್ಟ್ ಪ್ರೆಸೆಂಟ್ ಏನೋ ತೋರಿಸ್ತಿದ್ದಾರೆ, ಏನೋ ಇರ್ಬೋದು. ನಾವು ಪಾಸ್ಟಿಗೆ ವಾಪಸ್ ಏನಾರು ಬಂದ್ಬಿಟ್ಟು ನೋಡಬೇಕಾ? ಅಷ್ಟೊಂದೆಲ್ಲ ಎಲ್ಲ ಅಂದ್ಕೊತೀನಿ. ಓಕೆ, ಇಲ್ಲಿಗೆ ಬಂದಿದ್ದೀನಿ ನೋಡೋಣ. ಬ್ಲಡ್ ಇಡೋಣ ಇಲ್ಲಿ. ಯೂಸ್. ಈ ಡೋರ್ ಓಪನ್ ಆಗಿದೆ. ಯಾವ ಥರ ಇಟ್ಟಿದ್ದಾನೆ ಇವನು? ಸೀದಂಗೆ ಚೆಲ್ಲಿದ್ದಾನೆ. ಯಾಕೋ ಕ್ರೌಚ್ ಮಾಡ್ಕೊಳ್ಳೋದು ಒಳ್ಳೇದಾ ಅಂತ ಕ್ರೌಚ್ ಮಾಡಿದ್ದೀನಿ. ಓಕೆ, ನಿಂತ್ಕೊಂಡವನೇ ಯಾವನ್ ಬರ್ತಾನೆ ನೋಡೋಣ. ಗನ್ನಿದೆ ನಮ್ಮ ಹತ್ರ, ಯಾಕಿದ್ರಬೇಕು? ಇಲ್ಲೇನಿಲ್ಲ. ಓಕೆ, ಇಲ್ಲೇ ಇದ್ದಾನೆ. ಡೈರೆಕ್ಟು ಏಮ್ ಇಟ್ಟು, ಮುಂಚೆ ಏಮ್ ಇರ್ಲಿಲ್ಲ ಅನ್ಸುತ್ತೆ ಆಪ್ಷನು. ಈಗ ಏಮ್ ಬಟನ್ ಎಲ್ಲ ಕೊಟ್ಟಿದ್ದಾನೆ. ಆದರೆ ಎರಡು ಬುಲೆಟ್ ತಗೊಂತು. ಬುಲೆಟ್ ಸೇವ್ ಮಾಡಿ ನಾವಿಂದೇನು ಮಾಡೋಣ ಬನ್ನಿ ಹೋಗೋಣ. ಏನೋ ಬೆಂಕಿ, ಫೈರ್. ಯಾವುದೋ ಮಾನ್ಸ್ಟರ್ ನೋಡಿದೆ ಅಲ್ಲಿ ಅಲರ್ಟ್ ಸಿಂಬಲ್ ತೋರಿಸ್ತು. ಎಲ್ಲಿ ಅಂತ ನಂಗೆ ಗೊತ್ತಿಲ್ಲ. ಓಕೆ, ಇಲ್ಲೇ. ಓ, ಆ್ಯರೋ ಇಂದ ಶೂಟ್ ಮಾಡ್ತಾನೆ ಇವನೇನಾದ್ರು ಹೊಡಿತಾನೆ ಆ್ಯರೋ ಇಂದ. ಓಕೆ, ಹೊಡಿತಾನೆ. ಸುಮ್ಮನೆ ಟೆಸ್ಟ್ ಮಾಡಿದ್ದು ಹೊಡಿತಾನೆ ಇಲ್ವ ಅಂತ. ಹೆಲ್ತೆ ಕಡಿಮೆ ಮಾಡಾಕ್ತಾ. ಓಕೆ, ಇನ್ನೊಂದೇನೋ ಮಾನ್ಸ್ಟರ್ ನೋಡಿದೆ, ಏನು ಸೌಂಡ್ ಬರ್ತಿದೆ. ಇನ್ನೊಂದು ಮಾನ್ಸ್ಟರ್ ಇದೆ ಅನ್ಕೊತೀನಿ ನಾನು. ಕೆಲವೇನೋ ಸಿಕ್ತು ನಮಗೆ. ಏನೋ ಬಟನ್ ಪ್ರೆಸ್ ಮಾಡಿದ್ದೀನಿ, ಏನು ಓಪನ್ ಆಯಿತು ಗೊತ್ತಿಲ್ಲ.
ಇಲ್ಲೇನೋ ಓಪನ್ ಆಗಿದೆ ಅನ್ಕೋತೀನಿ, ಬನ್ನಿ ನೋಡೋಣ. We need sun and moon. Okay, ಸನ್ನ ಆನ್ ಮಾಡಿದ್ದೀನಿ ಈಗ. ಈಗ ಮೂನ್ನ ಆನ್ ಮಾಡಬೇಕು. ಈಗ ಮೂನ್ ಹುಡುಕ್ಬೇಕು, ಎಲ್ಲಿದೆ ಮೂನ್ ಅಂತ. ಇರಬೇಕಲ್ಲ ಇಲ್ಲಿ ಒಂದು ಮಾನ್ಸ್ಟರು. ಇದನ್ನು ಅಸೆಸಿನ್ ಮಾಡಕ್ಕೆ ಹೋಗ್ತೀನಿ. ತಿರುಗ್ತಾನೆ ತಿರುಗ್ತಾನೆ, ಹಂಡ್ರೆಡ್ ಪರ್ಸೆಂಟ್ ತಿರುಗ್ತಾನೆ. ಇಲ್ಲ ಏನೋ ಇಷ್ಟೊಂದು ಟೈಮ್ ತೊಗೊಂಡ ತಿರುಗಲೇ ಇಲ್ಲ. ಓಕೆ, ನಾವು ಅಸೆಸಿನ್ ಮಾಡಲಿ ಅಂತಲೇ ಈಸಿ ಮಾಡಿದ್ದಾರೆ ಗೇಮ್ನ. ಇಲ್ಲೇನಾರು ಇದೆಯಾ ಅಂತ ನೋಡೋಣ ಬನ್ನಿ. ಇಲ್ಲೊಂದು ಮಾನ್ಸ್ಟರ್ ಇದೆ, ಇದನ್ನೇ ಯಾಕೆ ಸುಮ್ಮನೆ ಅಸೆಸಿನ್ ಮಾಡಿಬಿಡೋಣ. ಏನೋ ಸಿಕ್ತು ನಮಗೆ. ಓಕೆ, ಬುಲೆಟ್ ಸಿಕ್ತು. ಈ ಸಲ ಬುಲೆಟ್ ಈಸಿಯಾಗಿ ಸಿಗ್ತಿದೆ. ಆ ಸ್ಲೈಟ್ ಡ್ಯಾಮೇಜ್. ಓಕೆ, ಇಲ್ಲಿ ಮೂನ್ ಸಿಕ್ತು ನಮಗೆ. ಪ್ರೆಸ್ ಮಾಡೋಣ ಬನ್ನಿ. ಓಕೆ, ಮೂನ್ ಬಟನ್ ಏನೋ. ಓಕೆ, ಎರಡು ಪ್ರೆಸ್ ಮಾಡೋದ್ರಿಂದ ಗೇಟ್ ಓಪನ್ ಆಯ್ತಿದೆ. ಓಕೆ, ಗೇಟ್ ಓಪನ್ ಆಗಿದೆ. ಓಕೆ, ಗೇಟ್ ಓಪನ್ ಆಗಿದೆ, ನೋಡೋಣ. ಓಕೆ, ಒಂದು ಕಟ್ಸಿನಿ ಕರ್ಕೊಂಡು ಹೋಗ್ತಿದೆ. ಒಂದು ಸ್ಯಾಂಡ್ ಎಲ್ಲ ಬೀಳ್ತಿದೆ ಒಂದು ಕಡೆಗೆ ಬೀಳ್ತಿದೆ. ರೋಪ್ ಇದು, ಸ್ಯಾಂಡ್ ಎಲ್ಲ. ರೋಪ್ ಸಿಕ್ತಂದ ತಕ್ಷಣ ಇದು ಊಟ. ಈಗ ನಾವು ಮೂರನೇ ಫ್ಲೋರಿಗೆ ಬಂದ್ವಿ. ಓಕೆ, ಮೂರನೇ ಫ್ಲೋರಲ್ಲೂ ಇವಳೇ ಹಾಕಿದ್ದಾಳೆ ವಾಪಸ್ಸು. How are you here? ಕೈ ತೋರಿಸ್ತಾಳೆ ನಮಗೆ. ಓಕೆ, ಮೂರು ಜನ ಯಾರೋ ಮಮ್ಮೀಸ್. ಗ್ರಾಫಿಕ್ ಎಲ್ಲ ಚೆನ್ನಾಗಿದೆ. ಓಕೆ, ಮಾನ್ಸ್ಟರ್ ಇಲ್ಲೇ ಇದೆ, ಅಸೆಸಿನ್ ಮಾಡೋಣ. ಬುಲೆಟ್ಸ್ ಎಲ್ಲ ವೇಸ್ಟ್ ಮಾಡಬಾರ್ದು. ಹೋದ ಮ್ಯಾಚಲ್ಲಿ ಗೊತ್ತಾಗಿದೆ, ಹಳೆ ಗೇಮಲ್ಲಿ ಆಡ್ಬಿಟ್ಟು ತುಂಬಾ ವೇಸ್ಟ್ ಮಾಡಿದ್ದೆ. ಯಾವುದೋ ಸ್ವಲ್ಪ ಡಿಫ್ರೆಂಟ್ ಟೈಪ್ ಆಫ್ ಮಾನ್ಸ್ಟರ್. ಕತ್ತೆನ ತಿರುಗಿಸ್ಲಿಲ್ಲ ಡೈರೆಕ್ಟು ಹೊಡ್ದ. ಓಕೆ, ಇಲ್ಲಿ ಓಪನಿಂಗ್ ಇದೆ, ಇಲ್ಲಿ ಏನಾರು ಇದೆಯಾ ನೋಡೋಣ. ಓಕೆ ಓಕೆ ನಮಗೇನೋ ಇಲ್ಲಿ ಪ್ಲೇಸ್ ಮಾಡಬೇಕು, ಮುಂದೆ ಸಿಕ್ಕಿದಾಗ ಪ್ಲೇಸ್ ಮಾಡೋಣ. ಬ್ರೇಕ್ ಮಾಡೋಣ. ಎಲ್ಲಿ ಏನಾರು ಇದೆಯಾ? ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಎಲ್ಲಿದೆಯಲ್ಲ ನೋಡಿ. ಓಕೆ, ಬುಲೆಟ್ ವೇಸ್ಟ್ ಬಿಡಿ, ಬುಲೆಟ್ ಇದೆ ನನ್ನ ಹತ್ರ. ಆದರೂ ಇಲ್ಲಿ ಓಪನಿಂಗ್ ಇದೆ, ಹೋಗೋಣ. ಓ, ಯಾವ ಥರ ನಡೀತದೆ ನೋಡಿ ಅವನು. ನೋಡಿಲ್ಲ ನೋಡಿಲ್ಲ, ಹೊಡಿಲ್ಲ ಬುಲೆಟಲ್ಲಿ. ಓ ಓ ಹೇ ಓ ತುಂಬ ಫಾಸ್ಟ್ ಇದೆ ನೀನು, ಸತ್ತಿಲ್ಲ ಅನ್ಕೋತೀನಿ. ಓಹೋ, ಸ್ವಲ್ಪ ಕಷ್ಟ ಇದೆ ಮಾನ್ಸ್ಟರ್, ಅನ್ಕೊಂಡಂಗಿಲ್ಲ ಇದು. ಈಸಿ ಅನ್ಕೊಂಡಿದ್ದೆ, ಇಲ್ಲ ಇಲ್ಲ, ಈಗ ಸ್ವಲ್ಪ ಗೇಮ್ ಟಫ್ನೆಸ್ ಇನ್ಕ್ರೀಸ್ ಆಯ್ತಿದೆ. ಸ್ವಲ್ಪ ಸೇಮ್ ಮ್ಯಾಪ್ ಅನಿಸ್ತಿದೆ, ಯಾಕೋ ಅಲ್ಲೇ ಬಂದಿದ್ದೇನೆ ವಾಪಸ್ಸು. ಇಲ್ಲ ಇಲ್ಲ, ಓಕೆ, ಒಬ್ಬನ್ನ ಹೊಡಿಬೋದು ನಾವು, ಇನ್ನೊಬ್ಬನ್ನ ಶೂಟ್ ಮಾಡಲೇಬೇಕು. ನೋಡ್ಬಿಟ್ಟ ನೋಡ್ಬಿಟ್ಟ, ಶೂಟ್ ಮಾಡಲೇಬೇಕೀಗ. ಬನ್ನಿ, ಗೊತ್ತಲೆತ್ತಲ್ಲಿ ಹೊಡಿಯೋಕ್ಕಾಗುತ್ತ. ಹೆಲ್ತ್ ತುಂಬ ಹೋಗ್ಬಿಡ್ತು, ವೇಸ್ಟ್ ಮಾಡೋಂಗಿಲ್ಲ.
ಸ್ವಲ್ಪ ಮೆಡಿಕಿಟ್ ಏನಾರು ಇದೆಯಾ ನೋಡ್ತೀನಿ. ನಮ್ಮ ಹತ್ರ ಮೆಡಿಕಿಟ್ಸ್ ಏನಿಲ್ಲ, ಹಂಗಾಗಿ ಎರಡು ಮಾನ್ಸ್ಟರ್ ಹೊಡಿಯೋಕ್ಕೆ ಕಷ್ಟ ಆಗುತ್ತೆ. ಇದು ಕಷ್ಟನೇ ಇದ್ದರೆ ಏನಿದು ಸೌಂಡ್, ರಾಕೆಟ್ ಹೋಯ್ತಿರಂಗೆ. ಈ ಲಿವರ್ ಇದೆ, ಲಿವರ್ ಪ್ರೆಸ್ ಮಾಡಲೇಬೇಕು ಅಂದ್ಕೋತೀನಿ, ಗೇಟ್ ಓಪನ್ ಆಗುತ್ತೆ. ಓಕೆ, ಇಲ್ಲಿಲ್ಲ ಮಾನ್ಸ್ಟರು, ಏನೋ ಇದೆಯಲ್ಲ ಇಲ್ಲಿ, ಅಲ್ಲಿ ಮಾತ್ರ ಇದೆ, ಇಲ್ಲಿಲ್ಲ. ಅದಕ್ಕೆ ಸ್ಕ್ವೇರ್ ಶೇಪ್ ಏನೋ ಹೇಳಿದ್ನೆಲ್ಲ ಸಿಕ್ಕಿದೆ ಈಗ ನಮ್ಮ ಹತ್ರ ಸ್ಲೇಟ್. ಇದು ಓಪನ್ ಮಾಡಬೇಕಾ? ಮತ್ತು ಅಲ್ಲೇನಕ್ಕೆ ಅವೆರಡಿದ್ವು? ಏನೋ ಕೀ ಇದೆ, ಅಲ್ಲಿಗೆ ಹೋಗ್ಬೇಕಾ ಬೇಡವಾ? ಫಸ್ಟ್ ಇದನ್ನು ಓಪನ್ ಮಾಡೋಣ. ಓಕೆ, ಒಂದು ಓಪನ್ ಮಾಡಿದ್ರೆ ಎರಡು ಓಪನ್ ಆಯಿತು. ಡೈರೆಕ್ಟು ಎಲ್ಲಿ ಎಂಟ್ರಿ ತೊಗೊಂಡಿದ್ದೀನಿ? ಡೈರೆಕ್ಟ್ ಎಲ್ಲ ಬೇರೆ ಕಡೆ ಎಂಟ್ರಿ ತೊಗೊಂಡಿದ್ದೀನಿ. ಅಲ್ಲಿ ಹೋಗ್ಲಾ? ಎರಡು ಮಾನ್ಸ್ಟರ್ನ ಯಾಕೆ ಬಿಡಿ, ಏನೋ ಒಂದು ಸಣ್ಣದಾಗಿರೋ ಗಿಫ್ಟ್ ಇರುತ್ತೆ, ರಿವಾರ್ಡ್. ಕ್ಲೈಮ್ ಮಾಡಿದ್ರು ಒಂದೇ, ಮಾಡಲಿಲ್ಲ ಅಂದರೂ ಹೋಗ್ಬೋದು. ಇದನ್ನು ಪ್ಲೇಸ್ ಮಾಡೋಣ. ಓಕೆ, ಪ್ಲೇಸ್ ಮಾಡಿದ್ದೀನಿ ಈಗ ಎಂಟು ಬುಲೆಟ್ಸ್ ನೋಡ್ಬೋದು. ನೋಡ್ದ ಅವನು ಒಂದು ಬುಲೆಟ್ ಬಿದ್ದರು, ಓಕೆ ಒಂದು ಯಾರೋ ಬಿದ್ದರು ನಾನು ಸತ್ತೋಗ್ತೀನಿ. ಯಾರೋ ಅಂದ್ಕೊಂಡು ಅವನೇ ಹತ್ರ ಬಂದ್ಬಿಟ್ಟು ಸಾಯಿಸ್ಬಿಟ್ಟ. ಇಲ್ಲೇ ಇದು ಔಟ್ ಆಗಿದ್ದು ಹೋದ್ಸಲಿ ನಾನು ಓಡಿ ಬರ್ತಾನಂತೂ ಕನ್ಫರ್ಮು. ಬಂದು ಒಂದೇಟಿಗೆ ಹೋಗ್ಬಿಟ್ಟ, ಸುಮ್ಮನೆ ಬುಲೆಟ್ ವೇಸ್ಟ್ ಮಾಡಿದೆ. ಇವನು ಅಂತೂ ಬುಲೆಟ್ ವೇಸ್ಟ್ ಮಾಡೋದು ಬೇಡ, ಹೋಗ್ಬಿಟ್ಟು ಅಸೆಸಿನ್ ಮಾಡೋಣ. ಏನೋ ಡೋರ್ ಓಪನ್ ಆಯ್ತಿದೆ, ಕ್ಲೋಸ್ ಆಯ್ತಿದೆ, ಕ್ಲೋಸ್ ಆಯ್ತು ಈಗ. ಏನೋ star gate K gate open ಆಯ್ತಿದು. ಎಲ್ಲಿ ಗೇಟ್ ಓಪನ್ ಆಯ್ತು ಗೊತ್ತಿಲ್ಲ. Mister letter with black python symbol with dated. ಎಲ್ಲಿ ಓಪನ್ ಆಯ್ತು ಅಂತಲೂ ಗೊತ್ತಿಲ್ಲ ನನಗೆ. ಎಲ್ಲೋ ಓಪನ್ ಆಗಿದೆ, ಆದರೆ ಎಲ್ಲಿ ಗೇಟ್ ಓಪನ್ ಆಗಿದೆ. ಬ್ಲೂ ಫೈರ್ ಇಲ್ಲಿ ಮುಂದೆ ಏನೋ ಕಾಣಿಸ್ತಿದೆ, ಕ್ರೌಚ್ ಮಾಡೋಣ. ಸದ್ಯ ಅದರಲ್ಲಿ ಕಾಣಿಸ್ತಿದೆ ನೋಡಿ, ಹೋಯ್ತಿದ್ದಾನಲ್ಲಿ. ಇಲ್ಲೂ ಏನು ಫಾಸ್ಟಾಗಿ ನಡೀತಿದೆ ರೀ. ಇಲ್ಲಿ ನಡ್ಕೊಂಡು ಹೋಗೋಣ ನಿಧಾನಕ್ಕೆ. ಕುತ್ಕೊಂಡು ಕುತ್ಕೊಂಡು ಕ್ರೌಚ್ ಮಾಡೋಣ. ಬ್ಲ್ಯಾಕ್ ಐತಿದೆ, ಬ್ಲ್ಯಾಕ್ ಐತಿದೆ. ಓಹ್, ತಿರುಗ್ಬಿಟ್ಟ ಒಂದೇ ಸಲ. ಓ ಹೋಯ್ತು ಹೋಯ್ತು ಕತೆ, ಮುಗೀತು. ಓಡೋ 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 ಫಾಸ್ಟಾಗಿ. ಏನು ಇಷ್ಟು ನಿಧಾನಕ್ಕೆ ಆಗ್ಬಿಟ್ರೆ ಇಲ್ಲಿ ಓಡ್ತಾನೆ ಎಲ್ಲ. ಅವ್ನು ಶೂಟ್ ಮಾಡು ಶೂಟ್ ಮಾಡು. ಬಂದ ಬಂದ ಮೂರು ಮೂರು ಮಾನ್ಸ್ಟರ್ ಸೇರಿ ಒಂದೇ ಸಲ ಔಟ್ ಆದೆ. ಈಗ ಮತ್ತೆ ರಿವೈವ್ ಆಗಿ ಬಂದಿದ್ದೀನಿ. ಓಕೆ, ಈ ಪಾರ್ಟಲ್ಲೇ ಔಟ್ ಆಗಿದ್ದು ನಾನು. ಈ ಸಲ ಇಲ್ಲಿಂದ ನೇಮ್ ಮಾಡೋಕ್ಕಾಗತ್ತಾ? ಏಮೇನೋ ಮಾಡ್ಬೋದು, ಬೀಳುತ್ತಾ ಗೊತ್ತಿಲ್ಲ ಬಿಡಿ, ಯಾತಕ್ಕೂ ಬೇಡ. ಫಸ್ಟು ಇವನನ್ನ ಹೊಡಿಯೋಣ. ರಿಚುವಲ್ಸ್ ಮಾಡ್ತಿದ್ದಾರೆ ಬಿಡಿ, ರಿಚುವಲ್ ಮಾಡ್ತಿದ್ದಾನೆ, ಡಿಸ್ಟರ್ಬ್ ಮಾಡೋದು ಬೇಡ. ಇನ್ನೊಬ್ಬನ್ನೇ ಫಸ್ಟು ಎಲಿಮಿನೇಟ್ ಮಾಡೋಣ. ಎಲ್ಲಿದ್ದಾನೆ ಅವನು? ಬರ್ತಿದ್ದಾನೆ ಅನ್ಕೊತೀನಿ. ಬರಲಿ ಬರಲಿ. ಕ್ಯಾಶ್ ಸಿಕ್ತು ನಮಗೆ ಟ್ವೆಂಟಿ. ಒಬ್ಬನ ಔಟ್ ಮಾಡಿದ್ದೆ ಅನ್ಕೊತೀನಿ. ಈಗ ಉಳ್ದಿರೋದು ಇವನು. ಇವನೂ ಫಾಸ್ಟಾಗಿ ಹೋಗ್ಬಿಟ್ಟು, ಓ ತೀರಾ ಫಾಸ್ಟ್ ಒಳ್ಳೇದಲ್ಲ, ಇದು ಕೇಳೋದು, ತೀರಾ ಫಾಸ್ಟ್ ಒಳ್ಳೇದಲ್ಲ. ಆಬ್ವಿಯಸ್ಲಿ ಇವನು ನೋಡಿದ್ರೆ ಮಿಕ್ತವ್ರು ಬರ್ತಾರೆ. ಒಂದೇ ಸಲ ಸ್ಕ್ರೀನ್ ಬ್ಲ್ಯಾಕ್ ಆಗ್ಬಿಡ್ತು. ಏಮಿಂದ ಆಫ್ ಆಗ್ಬಿಟ್ಟು ಓಡಪ್ಪ ನೀನು ಫಸ್ಟ್ ಓಡು, ಹೋಗ್ಬಿಟ್ಟು ಸೇಫ್ ಲೊಕೇಶನ್ಗೆ ಹೋಗೋ ಟ್ರೈ ಮಾಡು. Okay, safe. Out of ammo, ammo ಇಲ್ಲ. ಓ ಸೆಟ್, ಆ್ಯಮೋ ಇಲ್ಲ ಅಂತ ಈಗ ಗೊತ್ತೈತಿದೆ ನನಗೆ. ಅಷ್ಟೊಂದು ಆ್ಯಮೋ ಇತ್ತು ಅಂದ್ಕೊಂಡಿದ್ದೆ. ಬರ್ತಾವ? ಓ, ಇಲ್ಲೂ ಬಿಡಲ್ವಪ್ಪ ಇವು. ಎಲ್ಲಿ ಎಲ್ಲಿ ಬಿಡ್ತಾರೆ ಇವರು? ಔಟ್ ಆಗೋ ಗಂಟ ಮುಗಿಸ್ಬಿಟ್ಟೆ ಹೋಗೋದು. ಬನ್ನಿ ಇಲ್ಲಿ ಕಾಯ್ಕೊಂಡು ಏನೋ ಏನೋ ಇದೆ ಸಪ್ಲೈಸ್. ಬನ್ನಿ, ಹೆಂಗಿದ್ರೆ ಔಟ್ ಆಯ್ತೀನಿ, ಫಿಕ್ಸ್ ಔಟ್ ಆಗೋದಂತೂ. ಹೊಡೆದ್ಬಿಟ್ಟೆ ಔಟ್ ಆಗೋಣ ಇಬ್ರಿಗೂ. ಓಡು ಓಡು, ಸ್ಟ್ಯಾಮಿನಾ ರಿಕವರ್ ಆಗಿದೆ, ಸ್ವಲ್ಪ ಓಡ್ಬೋದು. ನೋಡೋಣ ಏನಾರ ಇವ್ರಿಬ್ರನ್ನ. ಓಕೆ, ಸ್ಟ್ಯಾಮಿನಾ ರಿಕವರ್ ಆಗ್ಬೇಕನ್ಸುತ್ತೆ ಶೂಟ್ ಮಾಡೋಕ್ಕೆ. ಓಡೋಗ್ಬಿಟ್ಟು ಬುಲೆಟ್ ಸರ ಎತ್ಕೋ. ಮೂರು ಬುಲೆಟ್ ಸಿಗ್ತಾದ್ರೆ ಇವ್ರು ಬಿಡ್ಬೇಕಲ್ಲ. ಈಗಾಗಲೇ ಎರಡು ಸಲ ಔಟ್ ಆಗಿದ್ದೀನಿ, ಬುಲೆಟ್ಸು ಇಲ್ಲ ನನ್ನ ಹತ್ರ. ಫಸ್ಟು ಹೋಗ್ಬಿಟ್ಟು ಬುಲೆಟ್ ಕಲೆಕ್ಟ್ ಮಾಡೋಣ ಯಾತ್ಕೂ. ಅಲ್ಲೊಂದು ಇವರಿಬ್ಬರವರಷ್ಟೇ. ಬುಲೆಟ್ಸ್ ಇಟ್ಕೊ. ಹ್ಯಾಂಡಲ್ ಮಿಸ್ ಆಗಿದೆ ಇದ್ರದ್ದು, ಹ್ಯಾಂಡಲ್ಲು ಕಲೆಕ್ಟ್ ಮಾಡ್ಬೇಕೀಗ. ಇವರಿಬ್ಬರು ಹೆಂಗಾರ ಮಾಡಿ ಇಲ್ಲಿಂದನೇ ಹೊಡಿಬೇಕು ಅಂದರೆ ಆಗಲ್ಲ ಅನ್ಸುತ್ತೆ. ಹಿಂದಕ್ಕೆ ಹೋಗ್ಬಿಟ್ಟು ಮೆತ್ತಗೆ ಹೊಡಿಯೋಣ. ಒಬ್ಬ ನೋಡ್ತಾನೆ, ಇನ್ನೊಬ್ಬ ತಿರುಗಿದ್ರೆ ನಿಂತ್ಕಪ್ಪ, ಏನು ಪ್ರಾಬ್ಲಮ್ ಇಲ್ಲ, ನೀನು ನಿಂತ್ಕೊಂಡೆ ಹೋಗೋಣ. ಕುತ್ಕೊಂಡು ಮೆತ್ತಗೆ ಮೆತ್ತಗೆ ಹೋಗ್ಬೇಕು ಚೂರು. ಇಲ್ಲ ಇಲ್ಲ ಬಿಡಿ, ನೋಡಾಯ್ತು. ಏನು ಒಬ್ರೊಬ್ರು ಒಂದೊಂದು ಥರ ಫಾಸ್ಟಾಗಿ ಓಡ್ತಿದ್ದಾರೆ. ಇವನ್ ಏನ್ ಮಾಡಿದ್ರೆ ತೆಗಿಯೋದೇ ಇಲ್ಲ ಇವನು. ಹೊಡಿ ಹೊಡಿ, ಪಂಚ್ ಪಂಚ್. ಓಕೆ, ಒಂದು ಒಬ್ಬ ನೋಡ್ದಿದ್ದೀವಿ, ಇಲ್ಲ ಇನ್ನೊಬ್ಬ ಹೆಂಗಿದ್ ಒಬ್ಬನ ಹೊಡೆದಿಲ್ಲ ಅನ್ಸುತ್ತೆ ನಾವು. ನಿಂತ್ಕೊಂಡು ನಿಂತ್ಕೊ ಕುತ್ಕೊಂಡು ನಿಂತ್ಕೊಂಡೇ ಇದ್ದೆ. Bullet miss, bullet miss. Okay, out of ammo. Shoot shoot shoot, ಒಂದೇ ಒಂದೇ ಇಟ್ಟು ಪಂಚ್. ಅಟ್ಲೀಸ್ಟ್ ತುಂಬಾ ಟೈಮ್ ತಗೊಳ್ತು. ಒಂದು ಬುಲೆಟ್ಸು ನನ್ನ ಹತ್ರ ಇಲ್ಲ.
ಓಕೆ, ಲಿವರ್ ಕೊಟ್ಟ ಅನ್ಸತ್ತೆ ಇವನು. ಬನ್ನಿ ಲಿವರ್ ಕಲೆಕ್ಟ್ ಮಾಡಿ. ಓಕೆ, ಲಿವರ್ ಏನು ಸಿಕ್ಕಿಲ್ಲ ನನಗೆ. ಓಕೆ, ಇಲ್ಲೊಂದು ಗೇಟ್ ಓಪನ್ ಇದೆ. ಓಕೆ, ಅನಬಸ್, ಯಾವುದೇ ರೀತಿಯ ಎನಿಮೀಸ್ ಇಲ್ಲ. ಏನು ಸಿಕ್ತು? ಇಲ್ಲೊಬ್ಬ ಇದ್ದಾನೆ. ಓಕೆ, ಇಲ್ಲಿದೆ ಹ್ಯಾಂಡಲ್ ಕಾಣಿಸ್ತಿದೆ ನನಗೆ. ಬುಲೆಟ್ಸ್ ಎಲ್ಲ ಏನು ಶೂಟ್ ಮಾಡ್ತೀಯ? ನೋಡ್ದೆ, ಅವನು ನೋಡಿದ್ದಾನೆ ಈಗ. ಬರಲಿ ಬರಲಿ, ಒಂದೇಟು ಎರಡು ಏಟು ಮಿಸ್ ಆಯಿತು. ಅಟ್ಲೀಸ್ಟ್ ಚಾಕುಗಿಂತ ಬೆಟರ್ ಇದೆ ಇದು, ಸ್ವಲ್ಪ ಯೂಸ್ ಮಾಡ್ಬೋದು ಈಸಿಯಾಗಿ. ಶೀಲ್ಡ್ ಬ್ರೇಕ್ ಆಯ್ತು ಈಗ, ಒಂದು ಪೂರ್ತಿನೂ ಬ್ರೇಕ್ ಆಗಿಲ್ಲ, ಅರ್ಧ ಬ್ರೇಕ್ ಆಗಿದೆ. ಇವನ್ ಕಳ್ಸಿದ್ವಿ, ಕ್ಯಾಶ್ ಕೊಟ್ಟ ಟ್ವೆಂಟಿ. ಇಲ್ಲಿ ಬುಲೆಟ್ ಕ್ರಾಫ್ಟ್ ಮಾಡ್ಬೋದಾ? ಬುಲೆಟ್ ಕ್ರಾಫ್ಟಿಂಗ್ ಸಿಸ್ಟಮ್ ಇದ್ದಿದ್ರೆ ಚೆನ್ನಾಗಿರೋದು. ಓಕೆ, ಬೈ ಮಾಡೋದು. ಇನ್ನೊಬ್ಬ ಇದ್ದಾನೆ. ಹ್ಞೂ, ಇವನನ್ನ ಅಸೆಸಿನ್ನೇ ಮಾಡಬೇಕು. ಹೆಲ್ತು ಇಲ್ಲ ಅಷ್ಟು, ನೋಡಿದ್ರೆ ಮುಗೀತು ಕತೆ. ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ. ತಿರುಗಿದ್ನ? ಇಲ್ಲ. ತಿರುಗಿದಾಗ ಪಟ್ಟಂತ ಹೋಗ್ಬಿಡೋಣ, ಕುತ್ಕೊಂಡು ಹೋಗೋ ಯಾತ್ಕೋ. ಬೇಗ ಬೇಗ ಅಸೆಸಿನ್ ಮಾಡೋಣ ಬಿಡಿ. ಇವನ್ ಅಸೆಸಿನ್ ಆದ ಈಸಿಯಾಗೆ, ಅಷ್ಟೇನು ಪ್ರಾಬ್ಲಮ್ ಕೊಡಲಿಲ್ಲ. ಹಿಂಗೆ ಹ್ಯಾಂಡಲ್ ತಗೊಂಡು ಹೋಗ್ಬಿಡೋಣ ಇಲ್ಲಿಂದ. ಸುಮ್ ಸುಮ್ ಪಂಚ್ ಮಾಡ್ತಿದ್ದೀನಿ. ಯೂಸ್ ಮಾಡಿದ್ದೀನಿ ಹ್ಯಾಂಡಲ್. ಡೆತ್ಸ್ ಗೇಟ್ ಓಪನ್. ಯಾವ ಗೇಟ್ ಓಪನ್ ಆಯಿತು? ಬನ್ನಿ, ಏನೋ ಇಲ್ಲೇ ಓಪನ್ ಆಗಿರ್ಬೇಕು. ಓಹೋ ಹೋ, ಗೇಟ್ ಓಪನ್ ಆದ ತಕ್ಷಣ ಓಡಪ್ಪ ನೀನು, ಚುಚ್ಬಿಡ್ನ ಅಂತ ಎಸ್ಬಿಟ್ಟು. ಓಕೆ, ಒಂದ್ಸಲ ಔಟ್ ಆಗಿದೆ, ಕಂಟಿನ್ಯೂ ಮಾಡೋಣ ಈಗ. ಓಕೆ, ಗೇಟ್ ಓಪನ್ ಆಗಿತ್ತಾ? ಇಲ್ಲ ಇಲ್ಲ, ಆ ಗೇಟ್ ಓಪನ್ ಆಗಿತ್ತು, ಈಗ ಈ ಗೇಟ್ ಈಗ ಓಪನ್ ಆಗಿದೆ. ನೋಡ್ಬೋದು ಎಷ್ಟೋ ಅನೆಬಸ್ ಸ್ಟ್ಯಾಚ್ಯೂಸ್. ಈ ಡೋರ್ ಓಪನ್ ಮಾಡ್ಕೊಂಡು ಹೋಗ್ಬೋದು. ಓಹೋ, ಮುಂದೆ ಯಾವುದೋ ಟ್ರ್ಯಾಪ್ ಕಾಣಿಸ್ತಿದೆ ನಂಗೆ ಈಗಲೇ. ಸ್ವಲ್ಪ ಪಾರ್ಕೋರ್ ಟೈಪ್ ಕೊಟ್ಟರೆ ಚೆನ್ನಾಗಿರುತ್ತೆ. ಒಂದ್ಸಲ ಆನ್ ಆದ್ಮೇಲೆ ಹೋಗೋಣ. ಎರಡು ಜಂಪ್ ಸಿಕ್ಕಿದೆ, ಇದರಿಂದ ಗನ್ ಅಪ್ಗ್ರೇಡ್ ಮಾಡ್ಬೋದು ಅನ್ಕೊಂತೀನಿ. ಓಕೆ, ಸ್ವಲ್ಪ ಒಂದು ಅಪ್ಗ್ರೇಡ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಕ್ಲೋ ಕ್ರೌಚ್ ಮಾಡಿದಾಗ ಸ್ವಲ್ಪ ಬೇಗ ಮೂವ್ ಆಗ್ಬೋದು. ಓಕೆ, ಚೆಕ್ ಪಾಯಿಂಟ್ ಸಿಕ್ತು ಇನ್ನೊಂದು. ಅಟ್ಲೀಸ್ಟ್ ಒಂದು ಸ್ವಲ್ಪ ಆ್ಯಮೋ ಸರ ಸಿಗ್ತಿದೆ. ಐದು ಆ್ಯಮೋ ಸಿಕ್ತು. ಇದೆಲ್ಲ ಬ್ಲ್ಯಾಕ್ ಪೈಥಾನ್ ಕಡೆಯವ್ರು ಅನ್ಕೊಂತೀನಿ ನಾನು. ಇವನೇನೋ ಬ್ಲ್ಯಾಕ್ ಪೈಥಾನ್ ಆರ್ಗನೈಸೇಷನ್ ಏನೋ ಮಾಡ್ತಿದ್ದಾನೆ. ಕೆರಡು ಇಲ್ಲಿಂದನೇ ಕಾಣಿಸ್ತಿದೆ ನನಗೆ. ನೋಡಿದ್ರೆ ಏನು ಸಿಂಬಲ್. ಏ ಏ ಈಗ ಈಗ ಜಸ್ಟ್ ಈಗ ಜಸ್ಟ್ ಬಂದಿದ್ದೀನಿ. ಈಗಲೇ ಮತ್ತೆ ಔಟ್ ಮಾಡಿದ್ರೆ ಕಷ್ಟ. ಹೋದೆ ಬಿಡಿ, ಮತ್ತೆ ಔಟ್ ಆದೆ ಈಗ.
ಈ ಸಲ ಕರೆಕ್ಟಾಗಿ ಹೋಗ್ಬೇಕು, ಏನೋ ಮಿಸ್ಟೇಕ್ ಮಾಡ್ದಂಗೆ. ಇಲ್ಲೇನು ಮಿಸ್ಟೇಕ್ ಆಗಲ್ಲ, ಇಲ್ಲಿ ಹೋಗ್ಬಿಡ್ಬೋದು ಆರಾಮಾಗಿ. ಚುಚ್ಚಿದ್ರೆ ಏನಾಗುತ್ತೆ, ಎಷ್ಟು ಹೆಲ್ತ್ ಹೋಗುತ್ತೆ, ಪೂರ್ತಿನೇ ಹೋಗ್ಬಿಡುತ್ತೆ ಅಂತ ಗೊತ್ತಿರಲಿಲ್ಲ. ಇಷ್ಟ ಹೋಗುತ್ತೆ ಹೆಲ್ತ್ ಅನ್ಕಂಡೆ, ಪೂರ್ತಿನೇ ಹೋಗ್ಬಿಡ್ತು. ಏನದಕ್ಕೂ ನಿಧಾನಕ್ಕೆ ಹೋಗೋಣ, ಅದೇ ಬೆಟ್ರು. ಸ್ವಲ್ಪ ಹ್ಯಾಮೋಸ್ನ ಇಸ್ಕೊಂಡಿದ್ದೀನಿ. ಈ ಸಲ ಕರೆಕ್ಟಾಗಿ ಆಡ್ಬಿಟ್ಟು ಮುಂದೆ ನೋಡೋಣ. ಎಲ್ಲ ಔಟ್ ಆಗಿದೆ. ನಾವು ಹೆಂಗಿದ್ರು ಕ್ರೌಚ್ ಮಾಡ್ಕೊಂಡು ನೋಡೇ ನೋಡ್ತೇವೆ. ಏನಾರು ಹಿಂಗು ಹಿಂಗು ಹೋಗೋಕೆ ಟ್ರೈ ಮಾಡೋಣ. ನೋಡಿದ್ರೆ ಕಷ್ಟ, ನೋಡಿಲ್ಲ ನನಗೆ. ನೋಡಿದ್ವು. ಈ ಎಷ್ಟು ದೂರದಿಂದ ಹೆಂಗೆ ನೋಡ್ತಿದ್ದೇವೆ, ನನಗೆ ನೋಡೋಕೈತಿಲ್ಲ ಅಲ್ಲಿ. ಬುಲೆಟ್ ಇನ್ ಓಕೆ, ಇವನ್ ಇವನ್ ಒಬ್ಬಲ್ಲ ಅಂತ ಇಬ್ರಿಬ್ರು ಹೊಡೆದ್ಬಿಟ್ರೆ ಹೆಂಗೆ? ತಪ್ಸ್ಕೊಂಡಾರ ಹೋಗೋಣ ಬನ್ನಿ, ಹೋಗೋಣ. ಸ್ಟ್ಯಾಮಿನಾನು ಇಲ್ಲ ಇಲ್ಲಿ. ಬುಲೆಟ್ ಸರ ಇದೆಯಾ? ಓಕೆ, ಒಂದು ಬುಲೆಟ್ ಇತ್ತು, ಹೋಯ್ತು. ಸುಮ್ಮನೆ ಮಿಸ್ಟೇಕ್. ಎಷ್ಟು ಬುಲೆಟ್ ಇದೆ ಅಂತಲೂ ತೋರಿಸ್ತಿಲ್ಲ ಸ್ಕ್ರೀನು. ಓಕೆ, ಒಬ್ಬನೇ ಇರೋದಾ? ಶೂಟ್ ಮಾಡಿ ಶೂಟ್ ಮಾಡಿ ಶೂಟ್ ಮಾಡಿ ಶೂಟ್ ಮಾಡಿ ಶೂಟ್ ಏನೋ ಮಾಡಿ ಕಳಿಸಿದ್ದೀನಿ. ಈಗ ಹೆಲ್ತ್ ತುಂಬಾ ಹೋಯ್ತು, ಬುಲೆಟ್ಸ್ ತುಂಬಾ ಹೋಯ್ತು. ಸ್ವಲ್ಪ ಕ್ಯಾಶ್ ಯಾರ ಕೊಟ್ಟ thirty. Okay, gate of cat is opened. ಅದ ಗೇಟ್ ಓಪನ್ ಆಗಿದೆ, ಬನ್ನಿ ನೋಡೋಣ. ಓಕೆ, ಇಲ್ಲೇ ಇಲ್ಲೇ ಓಪನ್ ಆಗಿದೆ. ಓ, ಈ ಸಲ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಗೇಮ್. ಸ್ವಲ್ಪ ಬೇರೆ ಬೇರೆ ಟೈಪ್ ಆಬ್ಸ್ಟಿಕಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಕ್ರೌಚ್ ಮಾಡ್ಬೇಕಾ? ಬಿದ್ದು ಬಿದ್ದೋದ್ರೆ ಏನಾಗುತ್ತೆ? ಹೆಂಗಿದ್ರೆ ಹೆಲ್ತ್ ಕಡಿಮೆ ಇದೆ. ಟೆಸ್ಟ್ ಮಾಡೋಣ ಬಿದ್ದು. ಬನ್ನಿ ಟೆಸ್ಟ್ ಮಾಡೋಣ ಬಿದ್ದು ಏನು ಏನು ಏನಾಗುತ್ತೆ ಅಂತ. ಓಕೆ, ಬಿದ್ದೋದ್ರೆ ಈ ಥರ ಔಟ್ ಆಗೋಯ್ತೀವಿ. ಓಕೆ, ಮತ್ತೆ ಔಟ್ ಆಗು ವಾಪಸ್ಸಿಂದ ಇಲ್ಲಿಂದ ಶುರು ಮಾಡ್ತಿದ್ದೆ ಗೇಮ್. ಓಕೆ, ಇವತ್ತಿಗೆ ಇಷ್ಟೇ ಸಾಕು ಅನ್ಸ್ಕೊತೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಕಂಟಿನ್ಯೂ ಮಾಡೋಣ ಗೇಮ್ನ.